ಕೊಪ್ಪಳ ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ಗೆ ಸ್ಟಾಪ್ ಲಾಗ್ ಗೇಟ್ ಅಳವಡಿಕೆ ಕಾರ್ಯ ಹಿನ್ನೆಲೆ ಸದ್ಯ ಸ್ಟಾಪ್ ಲಾಗ್ ಗೇಟ್ ಅಳವಡಿಸಲು ಕಾರ್ಯ ಸ್ಥಗಿತ. ಸ್ಟಾಪ್ ಲಾಗ್ ಗೇಟ್ನ ಉದ್ದ ಹೆಚ್ಚಾದ ಪರಿಣಾಮ ಗೇಟ್ನ ತಡೆಗೋಡೆಗೆ ಟಚ್ ಆಗುತ್ತಿದ್ದ ಸ್ಟಾಪ್ ಲಾಗ್ ಗೇಟ್. ಜಲಾಶಯದ ಸೇತುವೆ ಮೇಲೆ ಗೇಟ್ ಇರಿಸಿ ಕಟಿಂಗ್ ಕಾರ್ಯ. ಅಳತೆಗಿಂತ ಹೆಚ್ಚಾದ ಗೇಟ್ನ ಒಂದು ಭಾಗ ಕಟಿಂಗ್, ಹೆಚ್ಚಾದ ಗೇಟ್ನ ಭಾಗ ತುಂಡರಿಸಿ ನಂತರ ಗೇಟ್ ಅಳವಡಿಸುವ ಕಾರ್ಯಕ್ಕೆ ಚಾಲನೆ. ಸದ್ಯ ರಾತ್ರಿಯಾಗಿದ್ದರಿಂದ ಬೆಳಗ್ಗೆ ಗೇಟ್ ಅಳವಡಿಸುವ ಸಾಧ್ಯತೆ. ಸದ್ಯ ಗೇಟ್ ಅಳವಡಿಸುವ ಕಾರ್ಯ ಸ್ಥಗಿತ.
ಕೆಲಸ ಮಾಡೋದು ಬಿಟ್ಟು ಯಾರು ಈ ಕಡೆ ಹೋಗ್ಲಿ, ಕೆಲಸ ಮಾಡೋದು ಬಿಟ್ಟು.